ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿರುವ ಐತಿಹಾಸಿಕ ಸ್ಮಾರಕ ಇಬ್ರಾಹಿಂ ರೋಜಾ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇದು ಭವ್ಯವಾದ ಅವಳಿ ಸ್ಮಾರಕಗಳನ್ನು ಹೊಂದಿದೆ. ಒಂದು ಸಮಾಧಿ ಸ್ಥಳ ಮತ್ತು ಇನ್ನೊಂದು ಪ್ರಾರ್ಥನಾ ಸ್ಥಳ. ಇದರ ಮಧ್ಯೆ ಇದ್ದ ಕಾರಂಜಿಯು ಪ್ರಾರ್ಥನಾ ಸ್ಥಳ ಮತ್ತು ಸಮಾಧಿ ಸ್ಥಳವನ್ನ ವಿಭಜಿಸುತ್ತದೆ. ಇದು ಇಂಡೋ ಇಸ್ಲಾಮಿಕ್ ಶೈಲಿಯ ಉತ್ತಮ ನಿದರ್ಶನವಾಗಿದೆ ಅಂತ ಕೂಡ ಹೇಳ್ಬೋದು ಫ್ರೆಂಡ್ಸ್. ಇದು ಸುಮಾರು ನಾಲ್ಕುನೂರು ಚದರ್ ಅಡಿ ಕಟ್ಟೆಯನ್ನು ಹೊಂದಿದ್ದು, ಇದು ಎರಡನೇ ಇಬ್ರಾಹಿಂ ಆದಿಲ್ ಶಾನ ಸಮಾಧಿ ಸ್ಥಳವಾಗಿದ್ದು, ಅದರ ಜೊತೆ ಆತನ ಹೆಂಡತಿ ತಾಜ್ ಸುಲ್ತಾನ್, ಮಗಳು ಜಹೀರಾ, ತಾಯಿ ಹಾಜಿಬಡಿ ದರಬೇಶ ಹಾಗೂ ಸುಲೈಮಾನ್ ಇಬ್ಬರು ಮಕ್ಕಳು ಇವರ ಸಮಾಧಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಈ ಸ್ಮಾರಕವನ್ನ ಎರಡನೇ ಇಬ್ರಾಹಿಂ ಆದಿಲ್ ಶಾಗೆ ಸಂಬಂಧಿಸಿದ್ದರಿಂದ ಇದನ್ನ ಇಬ್ರಾಹಿಂ ರೋಜಾ ಎಂದು ಕರೆಯಲಾಗ್ತಿದೆ. ಇದು ಅವಳಿ ಸ್ಮಾರಕಗಳನ್ನ ಹೊಂದಿದ್ದು, ಸೂಕ್ಷ್ಮವಾದ ಕೆತ್ತನೆಗಳನ್ನು ಹೊಂದಿರುವ ಅದ್ಭುತ ರಚನೆಯಾಗಿದೆ. ಇದು ಸುಂದರವಾದ ಕಮಾನುಗಳು, ಸಭಾಂಗಣಗಳು, ದೊಡ್ಡ ವಿನ್ಯಾಸದ ಗುಮ್ಮಟವನ್ನು ಹೊಂದಿರುವ ಅದ್ಭುತ ಕೆತ್ತನೆಯಿಂದ ಹೆಸರುವಾಸಿಯಾಗಿದೆ. ಕಟ್ಟಡದ ಪ್ರತಿ ಮಿನಾರವು ಕಮಲದಳದ ತಳದಿಂದ ಮೇಲೆ ಏರುತ್ತದೆ. ನಾಲ್ಕು ಮೂಲೆಗಳಲ್ಲಿ ಸಮನಾಗಿ ಮಿನಾರ್ಗಳನ್ನು ಹೊಂದಿ ರಚನಾತ್ಮಕ ಕಲ್ಲಿನ ಕಲಶದಿಂದ ಕಟ್ಟಡದ ವಾಸ್ತುಶೈಲಿಯನ್ನು ಹೆಚ್ಚಿಸಿದೆ. ಈ ಸ್ಮಾರಕವು ಆಗ್ರಾದಲ್ಲಿರುವ ತಾಜ್ ಮಹಲ್ ಕಟ್ಟಡವನ್ನು ನಿರ್ಮಿಸಲು ಸ್ಫೂರ್ತಿ ನೀಡಿತ್ತೆಂದು ಹೇಳಬಹುದಾಗಿದೆ ಫ್ರೆಂಡ್ಸ್. ಎತ್ತರದ ಛಾವಣಿಯ ಕೆಳಗಡೆ ನೆಲಮಾಳಿಗೆಯನ್ನು ಹೊಂದಿದೆ. ಪ್ರಾರ್ಥನಾ ಮಂದಿರದ ಮೇಲ್ಗಡೆ ಕಲ್ಲಿನ ಸರಪಳಿಗಳು ಅದ್ಭುತವಾದ ಕೆತ್ತನೆಯನ್ನು ಹೊಂದಿವೆ. ಈ ಸ್ಮಾರಕದ ವಾಸ್ತುಶಿಲ್ಪ ವೈಭವದಿಂದ ಪ್ರಭಾವಿತನಾದ ಕಲಾ ವಿಮರ್ಶಕ ಹೆನ್ರಿ ಕಸಿನ್ಸ್ ಇದನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಕೂಡ ಕರೆದಿದ್ದಾರೆ ಫ್ರೆಂಡ್ಸ್. ಈ ಸಮಾಧಿ ಸ್ಥಳದ ಹೊರಗೋಡೆಯ ಮೇಲೆ ಅರೇಬಿಕ್ ಭಾಷೆಯಲ್ಲಿ ಕುರಾನ್ ಅನ್ನು ಅದ್ಭುತವಾಗಿ ಕೆತ್ತಲಾಗಿದೆ ಅಂತ ಕೂಡ ಹೇಳ್ಬೋದು ಫ್ರೆಂಡ್ಸ್. ಇದರ ವಾಸ್ತುಶಿಲ್ಪಿಯು ಮಲ್ಲಿಕ್ ಸಂದಲ್ ಆಗಿದ್ದಾನೆ. ಈ ಸ್ಮಾರಕ ಮುಂದೆ ಉತ್ತಮವಾದ ಉದ್ಯಾನವನವನ್ನು ಹೊಂದಿದೆ. ಕ್ರಿಸ್ತಶಕ ಹದಿನಾರುನೂರ ಇಪ್ಪತ್ತೇಳರಲ್ಲಿ ನಿರ್ಮಿಸಲಾದ ರೋಜಾ ಎಂದು ಕರೆಯಲ್ಪಡುವ ಇಬ್ರಾಹಿಂ ರೋಜಾ, ರೋಜಾ ಎಂದರೆ ಸಮಾಧಿ ಎಂದರ್ಥ. ಇದು ಮೂಲತಃ ತನ್ನ ರಾಣಿಯಾದ ತಾಜ್ ಸುಲ್ತಾನಳಿಗೋಸ್ಕರ ನಿರ್ಮಿಸಲು ಉದ್ದೇಶಿಸಲಾಗಿತ್ತು. ಆದರೆ ಮೊದಲು ಎರಡನೆಯ ಇಬ್ರಾಹಿಂ ಆದಿಲ್ ಶಾ ಮರಣಿಸಿದ ಪ್ರಯುಕ್ತ ಇದನ್ನು ಇಬ್ರಾಹಿಂ ರೋಜಾ ಎಂದು ಕರೆಯಲಾಗಿದೆ. ಆ ಸಂದರ್ಭದಲ್ಲಿ ಈ ಸ್ಮಾರಕದ ಒಟ್ಟು ವೆಚ್ಚ ಒಂದು ಲಕ್ಷ ಐವತ್ತು ಸಾವಿರ ಹ್ಯಾನ್ಸ್ ಆಗಿತ್ತು. ಈ ಸ್ಮಾರಕದ ವಿನ್ಯಾಸ ತಾಜ್ ಮಹಲ್ ಅನ್ನು ಹೋಲುತ್ತದೆಂದು ಹ್ಯಾವೆಲ್ಸ್ ತಿಳಿಸಿದ್ದಾರೆ. ಇದರ ಭವ್ಯತೆಯನ್ನು ನಿರ್ಮಿಸುವುದು ಜಗತ್ತಿನಲ್ಲಿ ಇನ್ಯಾವುದು ಇಲ್ಲವೆಂದು ವಾಸ್ತುಶಿಲ್ಪದ ಇತಿಹಾಸಕಾರರು ಹೇಳಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಮಾಸ್ಟರ್ ಕಾಪಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.